ಉರುಸಿನ ಭಕ್ತಿ ಮಹೋತ್ಸವದಲ್ಲಿ ವ್ಯಾಪಾರಸ್ಥರ ಬದುಕಿಗೆ ಹೊಡೆತ. ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಅಂಗಡಿಕಾರರಿಗೆ ನಷ್ಟ. Ilkal, ಫೆಬ್ರವರಿ ಹನ್ನೊಂದು, ಎರಡು ಸಾವಿರ ಇಪ್ಪತ್ತಾರು. ಇಲಕಲ್ನಲ್ಲಿ ಭಕ್ತಿಭಾವ ಮತ್ತು ಭವ್ಯತೆಯೊಂದಿಗೆ ಜರುಗಿದ ಉರುಸು ಮಹೋತ್ಸವವು ಸಾವಿರಾರು ಭಕ್ತರನ್ನು ಸೆಳೆದಿದ್ದರೂ, ಈ ಮಹೋತ್ಸವದಲ್ಲಿ ಬದುಕು ಕಟ್ಟಿಕೊಳ್ಳಲು ಬಂದ ಹಲವಾರು ಸಣ್ಣ ವ್ಯಾಪಾರಸ್ಥರು ಮತ್ತು ಅಂಗಡಿಕಾರರು ಗಂಭೀರ ಸಮಸ್ಯೆಗಳನ್ನು ಎದುರಿಸಿರುವ ಆರೋಪಗಳು ಕೇಳಿಬಂದಿವೆ. ಉರುಸಿನ ಅಂಗವಾಗಿ ತಾತ್ಕಾಲಿಕವಾಗಿ ನಿರ್ಮಿಸಲಾದ ಅಂಗಡಿಗಳ ಪ್ರದೇಶದಲ್ಲಿ ಶೌಚಾಲಯಗಳ ಒಳಚರಂಡಿ ನೀರು ಸರಿಯಾಗಿ ನಿರ್ವಹಣೆ ಆಗದ ಕಾರಣ ಆ ನೀರು ಕೆಲವು ಅಂಗಡಿಗಳೊಳಗೆ ಹರಿದು ಹೋಗಿದೆ ಎಂಬ ದೂರುಗಳು ವ್ಯಕ್ತವಾಗಿವೆ. ಇದರಿಂದ ಬಟ್ಟೆ ಅಂಗಡಿಗಳು, ಬಳೆ ಅಂಗಡಿಗಳು ಹಾಗೂ ಇತರ ಸಣ್ಣ ವ್ಯಾಪಾರ ಮಳಿಗೆಗಳು ಹಾನಿಗೊಳಗಾಗಿವೆ ಎಂದು ವ್ಯಾಪಾರಸ್ಥರು ತಿಳಿಸಿದ್ದಾರೆ. ಒಳಚರಂಡಿ ನೀರಿನೊಂದಿಗೆ ಮಲ, ಮೂತ್ರದ ದುರ್ವಾಸನೆ ಮತ್ತು ಅಶುದ್ಧ ಪರಿಸ್ಥಿತಿಯಿಂದ ಗ್ರಾಹಕರು ದೂರ ಉಳಿದ ಪರಿಣಾಮ ವ್ಯಾಪಾರದಲ್ಲಿ ಗಣನೀಯ ಕುಸಿತ ಕಂಡುಬಂದಿದೆ ಎಂದು ಅವರು ಅಳಲು ತೋಡಿಕೊಂಡಿದ್ದಾರೆ. ಅದರ ಜೊತೆಗೆ ಉರುಸಿನ ಪ್ರದೇಶದ ಅನೇಕ ಕಡೆಗಳಲ್ಲಿ ಕಸದ ರಾಶಿಗಳು ತೆರವುಗೊಳ್ಳದೆ ಬಿದ್ದಿರುವುದು ಕಂಡುಬಂದಿದೆ. ಸಮರ್ಪಕ ಕಸ ನಿರ್ವಹಣೆ, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯಗಳ ಸ್ವಚ್ಛತೆ ಮತ್ತು ಒಳಚರಂಡಿ ನೀರಿನ ಸರಿಯಾದ ವ್ಯವಸ್ಥೆ ಇಲ್ಲದಿರುವುದು ವ್ಯಾಪಾರಸ್ಥರಲ್ಲಿ ಅಸಮಾಧಾನ ಉಂಟುಮಾಡಿದೆ. ವ್ಯಾಪಾರಸ್ಥರ ಹೇಳಿಕೆಯ ಪ್ರಕಾರ, ಉರುಸಿನಲ್ಲಿ ಅಂಗಡಿ ಹಾಕಲು ಹತ್ತು ಹತ್ತು ಅಡಿ ಜಾಗಕ್ಕೆ ಸುಮಾರು ಹತ್ತರಿಂದ ಹದಿನೈದು ಸಾವಿರಗಳವರೆಗೆ ಮತ್ತು ದೊಡ್ಡ ಜೋಕಾಲಿ ಹಾಗೂ ಇತರೆ ಮಳಿಗೆಗಳಿಗೆ ಸಾವಿರದಿಂದ ಲಕ್ಷಾಂತರ ರೂಪಾಯಿಗಳವರೆಗೆ ಟೆಂಡರ್ ಮೂಲಕ ಹಣವನ್ನು ಸಂಗ್ರಹಿಸಲಾಗಿದೆ. ಇಷ್ಟು ಮೊತ್ತವನ್ನು ಪಾವತಿಸಿದ್ದರೂ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ತಾವು ನಷ್ಟ ಅನುಭವಿಸಬೇಕಾಯಿತು ಎಂಬುದು ಅವರ ಗಣನೀಯ ಆರೋಪವಾಗಿದೆ. ಈ ಹಿನ್ನೆಲೆಯಲ್ಲಿ ಉರುಸಿನ ಆಡಳಿತದ ಹೊಣೆ ಹೊತ್ತ ತಾಲೂಕು ದಂಡಾಧಿಕಾರಿ ಅವರ ಕಾರ್ಯವೈಖರಿಯ ಬಗ್ಗೆ ಪ್ರಶ್ನೆಗಳು ಉದ್ಭವಿಸಿವೆ. ವ್ಯಾಪಾರಸ್ಥರು ನೀಡಿದ ಅಳಲುಗಳಿಗೆ ತಕ್ಷಣದ ಸ್ಪಂದನೆ ದೊರೆಯಲಿಲ್ಲ ಹಾಗೂ ಸಮಸ್ಯೆಗಳ ಪರಿಹಾರಕ್ಕಾಗಿ ಸಮರ್ಪಕ ಕ್ರಮ ಕೈಗೊಳ್ಳಲಿಲ್ಲ ಎಂಬ ಅಸಮಾಧಾನ ವ್ಯಕ್ತವಾಗಿದೆ. ಉರುಸು ಎಂಬುದು ಕೇವಲ ಧಾರ್ಮಿಕ ಉತ್ಸವವಲ್ಲ, ಅನೇಕ ಸಣ್ಣ ವ್ಯಾಪಾರಸ್ಥರ ಜೀವನೋಪಾಯದ ಆಧಾರವೂ ಆಗಿದೆ. ಆದ್ದರಿಂದ ಇಂತಹ ಮಹೋತ್ಸವಗಳಲ್ಲಿ ಭಕ್ತರ ಸೌಕರ್ಯಗಳ ಜೊತೆಗೆ ವ್ಯಾಪಾರಸ್ಥರ ಮೂಲಭೂತ ಅಗತ್ಯಗಳನ್ನು ಪೂರೈಸುವ ವ್ಯವಸ್ಥೆ ಅಗತ್ಯವೆಂದು ಸಾರ್ವಜನಿಕ ವಲಯದಿಂದಲೂ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಇಂತಹ ದೊಡ್ಡ ಪ್ರಮಾಣದ ಉತ್ಸವಗಳನ್ನು ಆಯೋಜಿಸುವಾಗ ಒಳಚರಂಡಿ ವ್ಯವಸ್ಥೆ, ಸ್ವಚ್ಛತೆ, ಕಸ ನಿರ್ವಹಣೆ ಮತ್ತು ಮೂಲಭೂತ ಸೌಕರ್ಯಗಳ ಕುರಿತು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ವ್ಯಾಪಾರಸ್ಥರು ಆಗ್ರಹಿಸಿದ್ದಾರೆ. ಇಂತಹ ಸಾರ್ವಜನಿಕ ಮಹೋತ್ಸವಗಳಲ್ಲಿ ಉಂಟಾಗುವ ಸಮಸ್ಯೆಗಳು, ಜನರ ಅಳಲುಗಳು ಹಾಗೂ ವ್ಯಾಪಾರಸ್ಥರ ನೋವುಗಳು ಆಡಳಿತದ ಗಮನಕ್ಕೆ ತಲುಪಿಸಿ ಸಮರ್ಪಕ ಪರಿಹಾರ ಕಂಡುಕೊಳ್ಳುವಂತೆ ಮಾಡುವುದು ಮಾಧ್ಯಮಗಳ ಸಾಮಾಜಿಕ ಜವಾಬ್ದಾರಿಯಾಗಿದೆ. ಜನರ ಧ್ವನಿಯನ್ನು ಪ್ರಾಮಾಣಿಕವಾಗಿ ಪ್ರತಿಬಿಂಬಿಸುವುದು ಮತ್ತು ನಿಜಾಂಶಗಳನ್ನು ನಿರ್ಭೀತಿಯಾಗಿ ಹೊರತರುವುದು VNNews ವಾಹಿನಿಯ ಮುಖ್ಯ ಆಶಯವಾಗಿದೆ. ಉತ್ಸವಗಳ ಯಶಸ್ಸಿನ ಜೊತೆಗೆ ಅವ್ಯವಸ್ಥೆಗಳನ್ನು ಸಮಾನವಾಗಿ ತೋರಿಸಿ ಜವಾಬ್ದಾರಿತನವನ್ನು ನೆನಪಿಸುವ ನಿಷ್ಠಾವಂತ ಪತ್ರಿಕೋದ್ಯಮದ ಮೂಲಕ ಜನಪರ ಧ್ವನಿಯಾಗಿ ಕಾರ್ಯನಿರ್ವಹಿಸುವ ಸಂಕಲ್ಪವನ್ನು ನಮ್ಮ VNNews ಮತ್ತೊಮ್ಮೆ ದೃಢಪಡಿಸಿದೆ.